ನ್ಯಾಯ ಎಲ್ಲಿದೆ ಸರ್? ಒಂದು ಪ್ರಾಣಕ್ಕೆ ಬೆಲೆ ಅಲ್ವಾ?
chikkamagaluru ಜಿಲ್ಲೆ ನರಸಿಂಹರಾಜಪುರ ತಾಲೂಕಿನ ಬಾಳೆಹೊನ್ನೂರು ಸಮೀಪದ ಸೀಗೋಡಿನಲ್ಲಿ ವಿದ್ಯುತ್ ಸ್ಪರ್ಶಿಸಿ ಮೆಸ್ಕಾಂ ಸಿಬ್ಬಂದಿ ಮಹಾದೇವ್ ಸಾವು. ಮಳೆಗಾಳಿ ಲೆಕ್ಕಿಸದೆ ಕಾರ್ಯನಿರ್ವಹಿಸುತ್ತಿದ್ದ ಮಹಾದೇವ್ ಸಾವಿನ ಹಿಂದೆ ಇಲಾಖೆ ಕೈವಾಡವಿದ್ದು, ತನಿಖೆ ನಡೆಸಿ ಮಹಾದೇವ್ ಕುಟುಂಬಕ್ಕೆ ನ್ಯಾಯ ಒದಗಿಸುವಂತೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ತಕ್ಷಣ ಸ್ಪಂದಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ ನಗರಾಧ್ಯಕ್ಷ ನವೀನ್ ಕ್ಲಾಸಿಕ್, ಉಪಾಧ್ಯಕ್ಷ ರಿಯಾಜ್ ಮಾಗುಂಡಿ ಹಾಗೂ ಕರವೇ ಕಾರ್ಯಕರ್ತರು ಮಹದೇವ್ ಕುಟುಂಬಕ್ಕೆ ಸಾಂತ್ವನ ಹೇಳಿ ನ್ಯಾಯ ಒದಗಿಸುವಂತೆ ಒತ್ತಾಯಿಸಿದರು. National media Karnataka ದೊಂದಿಗೆ ಬಿಆರ್ ನಾಗರಾಜಗೌಡ, ಬಾಳೆಹೊನ್ನೂರು.
ಅಂದರೆ ಮಹದೇವಪ್ಪ ಅನ್ನುವಂಥವ್ರ ಒಬ್ಬ ಕೆ ಇ ಬಿ ಲೈನ್ಮ್ಯಾನ್ನವರು ಇವತ್ತು ಪಾಪ ಲೈನಲ್ಲಿ ಹತ್ತಾಗ ಅವರಿಗೆ ಕರೆಂಟ್ ಚಾರ್ಜ್ ಆಗಿ ಅವರು ಇವತ್ತು ಆ, ತೀರೋಗಿದ್ದಾರೆ. ಇದು ನಮ್ಮ ತುಂಬ ಬೇಜಾರಿನ ವಿಷಯ. ಇವತ್ತು ಯ- ಪ್ರತಿ ಸಲನೂ ಇದು ಕೆ ಇ ಬಿಯಿಂದ ಒಂಥರ ಆ, ಒಂದು ನೆಗ್ಲಿಜೆನ್ಸಿ ಅಂತ ಹೇಳ್ಬೋದು. ಯಾಕಂತಂದರೆ ಪ್ರತಿ ಸಲನೂ ಈ ಥರ ಸಾವುಗಳು ಸಂಭವಿಸ್ತಾ ಇದ್ದಾವೆ. ಇದು ಸಾವುಗಳು ಇನ್ನು ಮುಂದೆ ಸಂಭವಿಸಬಾರ್ದು ಯಾವ ಕಾರಣಕ್ಕೂ. ಒಬ್ಬನ ಜೀವ ಅಂದರೆ ಅದೇ ಅಷ್ಟು ಸುಲಭ ಅಂತ ವಿಷಯ ಅಲ್ಲ. ಅವರಿಗೆ ಕುಟುಂಬ ಅನ್ನೋಂಥ ಇರುತ್ತೆ, ಮತ್ತು ಅವ್ರ ತಂದೆ ತಾಯಿ, ಹೆಂಡತಿ, ಮಕ್ಕಳು ತುಂಬ ಜನ ಇರ್ತಾರೆ. ಆ, ಹೀಗಿರುವಾಗ ಆ, ಆ ಒಂದು ಸಾವು ಅನ್ನೋದು ತುಂಬ ನೋವಿನ ಸಂಗತಿ. ಇನ್ನು ಮುಂದೆ ಈ ರೀತಿ ಆಗಬಾರ್ದು. ಯಾವ ಕಾರ್ಯ ಯಾವುದೇ ವಿಷಯದಲ್ಲೂ ಈ ನಮ್ಮ ಉನ್ನತಾಧಿಕಾರಿಗಳು ಅದಕ್ಕೆ ತಕ್ಕಂಥ ಕೆಲಸವನ್ನು ಮಾಡಿದರೆ ಈ ರೀತಿ ಸಂಭವಿಸ್ತಿಲ್ಲ ಅಂತ ನನ್ನ ಒಂದು ಅಭಿಪ್ರಾಯ.
ಈಗ ನಾವು ಒಬ್ಬ ನಾರ್ಮಲ್ ಪರ್ಸನ್ ಆಗಿ ನಾರ್ಮಲ್ ಪರ್ಸನ್ ನಾವಾಗಿ ಒಂದು ವೇಳೆ ಏನಾದ್ರು ತಪ್ಪು ಮಾಡಿದರೆ ನಮ್ಮನ್ನು ಇಲ್ಲಿವರೆಗೂ ಅರೆಸ್ಟ್ ಮಾಡ್ದಲೇ ಬಿಡ್ತಾಯಿದ್ರು ಅಧಿಕಾರಿಗಳು. ಯಾರು ಅಧಿಕಾರಿ ಅಂತಂದರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು. ಇಲ್ಲೇ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ, ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ, ಎ ಎಸ್ ಐ ಇದ್ದಾರೆ, ಪಿ ಸಿಗಳಿದ್ದಾರೆ. ಇವತ್ತು ಈಗ ಅಟ್ಟು ಪ್ರೆಸೆಂಟು ಬೆಳಗ್ಗೆ ಹನ್ನೆರಡುವರೆ ಒಂದು ಗಂಟೆಗೆ ಆಗಿರೋಂಥ ಇನ್ಸಿಡೆಂಟು ಇವಾಗ್ಲೂರ್ಗು ಕೇಸ್ ಆಗಿದೆ, ಎಫ್ ಐ ಆರ್ ಆಗಿದೆ. ಅವನು ಯಾರು ತಪ್ಪಿತಸ್ಥರು ಅವ್ರನ್ನ ಇವಾಗ್ಲೂರ್ಗು ಟಚ್ಚು ಮಾಡೋಕ್ಕೆ ಹೋಗಿಲ್ಲ. ಅರೆಸ್ಟ್ ಮಾಡೋದು ಹೋಗಲಿ ಸರ್, ಅವ್ರು ಅರೆಸ್ಟ್ ಮಾಡಿ ಸ್ಟೇಷನ್ಗೆ ಕರ್ಕೊಬಂದು ಎನ್ಕ್ವೈರಿ ಮಾಡಬೇಕು ಇಲ್ವಾ ಸರ್? ಇವಾಗ್ಲೂರ್ಗು ಅದನ್ನು ಟಚ್ಚು ಮಾಡಿಲ್ಲ. ಇದೇನು ಸರ್ ಇದು? ನ್ಯಾಯ ಎಲ್ಲಿದೆ ಸರ್? ನ್ಯಾಯ ಎಲ್ಲಿದೆ ಹೇಳಿ
ನೀವು ಕೇ ನೀವು ಕೇಳುವಂಥ ಕೆಲಸ ಮಾಡಿದ್ದೀರಾ? ಎಲ್ಲಿದ್ದಾರೆ ಏನು ಅಂತೇಳಿ ನೀವು ಕೇಳಿದ್ದೀರಾ?
ಸರ್? ಎಲ್ಲನೂ ಕೇಳಿದ್ದೀವಿ, ಅಧಿಕಾರಿಗಳು ಏನೂ ಸ್ಪಂದಿಸ್ತಾ ಇಲ್ಲ.
ಹಾಂ, ಹೇಳಿ.
ಏನಿಲ್ಲ, ಇವರು ಸೋಮಶೇಖರ್ ಅಂತ ಹೇಳ್ಬಿಟ್ಟು ನಮ್ಮ ಗ್ರಾಮದ ಒಬ್ಬರು ಮುಖ್ಯಸ್ಥರು. ಇವ್ರ ಮಗ ಬಂದು ಮನು ಅಂತ ಹೇಳ್ಬಿಟ್ಟು ಈ ಬಾಳೆಹೊನ್ನೂರು ಸಬ್ ಸ್ಟೇಷನಲ್ಲಿ, ಅಲ್ಲ ಸಾರಿ, ಓ ಎನ್ ಡ್ಯಾಮಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ವರ್ಕ್ ಮಾಡಬೇಕಾದ್ರೆ ಏನಾಗಿದೆ ಅಂತಂದರೆ, ಒಬ್ಬ ಕೆ ಪಿ ಟಿ ಸಿ ಎಲ್ಲು ಅಲ್ಲಿ ಏನು ವರ್ಕ್ ಮಾಡ್ತಿರ್ತಾರೆ, ಎಲ್ಪರು ಆಪ್ರೇಟರ್ ಅಂತ ಬರ್ತಾರೆ. ಅವರಲ್ಲಿ ಒಬ್ಬ ಇಬ್ಬರೂ ಎಲ್ಪರ್ ಆಗಿರ್ಬೋದು, ಆಪ್ರೇಟರ್ ಆಗಿರ್ಬೋದು, ಅವ್ರು ಏನು ಮಾಡಿದ್ರು ಅಂದರೆ ಅವರ ಒಂದು ನೆಗ್ಲಿಜೆನ್ಸಿ, ಒಬ್ಬ ಇನ್ನೂ ಯಂಗ್ ಆ್ಯಂಡ್ ಎನರ್ಜಿಕ್ ಬಾಯ್, ಇಪ್ಪತ್ತೇಳು ವರ್ಷದ ಹುಡುಗ, ಫ್ಯಾಮಿಲಿ ಇದೆ. ಇವತ್ತು ಅವ್ನು ಬೇರೆ ಯಾರೂ ಅಲ್ಲ, ನನ್ನ ಸ್ವಂತ ತಮ್ಮ. ನನ್ನ ಇವತ್ತು ನನ್ನ ಸಹೋದರನ ಮಿಸ್ಸಸ್ಸು ಈಗ ವಿಧವೆ ಆಗಿದ್ದಾರೆ. ಏನ್ಷ್ಟು ಅಂದರೆ ಇಪ್ಪತ್ತೇಳು ವರ್ಷ. ಆ ಹೆಣ್ಮಗಳಿಗೆ, ಆ ನನ್ನ ತಂಗಿಗೆ ಬಂದು ಈಗಿನ್ನೂ ಇಪ್ಪತ್ತ್ಮೂರು ವರ್ಷ. ಸರ್, ಇದಕ್ಕೆ ನ್ಯಾಯ ಯಾರು ಕೊಡ್ತಾರೆ? ಈ K P D C ಎಲ್ಲು ವೈಂಡಮ್ ಇಬ್ರಿಗೂ ನಾವು ನ್ಯಾಯ ಕೇಳ್ತಿದ್ದೀವಿ. ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ನಿಮಗೆ ಗೌರ್ಮೆಂಟಿಂದ ಅದು ಬರುತ್ತೆ, ಇದು ಬರುತ್ತೆ, ಬರೀ ಇದನ್ನೇ ಹೇಳ್ತಿದ್ದಾರೆ. ಆದರೆ ನಾವು ಕೇಳ್ತಿರೋದು ಏನು ಗೊತ್ತಾ, ಅವನು ಅಜಾಗರೂಕತೆಯಿಂದ ಏನು ಅವನು ಈಗ ಸರ್ ಏನು ಗೊತ್ತಾ, ಒಂದು ಸಬ್ಸ್ಟೇಷನಲ್ಲಿ ವರ್ಕ್ ಮಾಡಬೇಕಾದ್ರೆ ಎಲ್ ಸಿ ಅಂತ ಹೇಳ್ಬಿಟ್ಟು ತಗೋತಾರೆ. ಎಲ್ ಸಿ ತಗೊಂಡ್ಮೇಲೆ ಈಗ ಏನು ನಮ್ಮ ಹುಡುಗ ಏನಿದ್ದಾನೆ ಮನು ಅಂತ ಹೇಳ್ಬಿಟ್ಟು ಆ ಅವನು ಎಲ್ ಸಿ ತಗೊಂಡಾದ ನಂತರ ಕಂಬಕ್ಕತ್ತಿ ಕೆಲಸಕ್ಕೆ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋಂಥದ್ದು. ಆದರೆ ಕೆಲಸ ಮಾಡಬೇಕಾದ್ರೆ ಅವನು ಯಾವನು ಅವನು ಯಾವನು ವರ್ಕ್ ಮಾಡ್ತಿದ್ದಾನೆ, ಆ ಯಾವ್ದು ಸ್ಟೇಷನಲ್ಲಿ, ಸಬ್ ಸ್ಟೇಷನ್ ಅಂತ ಏನು ಬರುತ್ತೆ K P D C L ಸ್ಟೇಷನಲ್ಲಿ ಯಾವನಿದ್ದಾನೆ ಅವನು ಪಕ್ಕದ ಲೈನ್ನ ಚಾರ್ಜ್ ಮಾಡೋದಕ್ಕೆ ಈ ಲೈನ್ನ ಚಾರ್ಜ್ ಮಾಡಿದ್ದಾನೆ. ಈ ಚಾರ್ಜ್ ಮಾಡಬೇಕಾದ್ರೆ ಇವತ್ತು ನನ್ನ ಸಹೋದರ ಇದ್ದ ಅವನೊಬ್ಬಂಗಾಯ್ತು. ಈ ಥರ ಇವತ್ತು ನೂರಾರು ಸರ್, ನೀವು ಮುಂಚೆ ಬರಬೇಕಿತ್ತು, ಸಾವಿರಾರು ಜನ ಲೈನ್ಮನ್ಗಳು ಬಂದಿದ್ರು ಸರ್. ಇದಕ್ಕೆ ಏನು ಸರ್ ಇದು? ಅವನಿಗೆ ಜವಾಬ್ದಾರಿ ಬೇಡವಾ? ಅವನೊಬ್ಬ ಎಂಪ್ಲಾಯಿ, ಅವನು K P D C L employee, ಅವನಿಗೆ ಜವಾಬ್ದಾರಿ ಬೇಡವಾ ಅವನಿಗೆ? ಅವನು ಹೆಂಗೆ ಮಾಡ್ದ ಸರ್? ನಮಗೆ ದಯಮಾಡಿ ನ್ಯಾಯ ಬೇಕು ನಮಗೆ
ನಿಮ್ಗೆ ಎಷ್ಟು ಗಂಟೆ ಸುಮಾರಿಗೆ ಗೊತ್ತಾಯಿತು ಈ ಈ ಘಟನೆ?
ಸರ್. ನಮಗೆ ಎರಡೂವರೆ ಮೂರು ಗಂಟೆಗೆ ನಮಗೆ ಗೊತ್ತಾಗಿದ್ದಂಥದ್ದು ಸರ್. ನಮ್ಮದು ಆ ಒಂದೂವರೆಗೆ ಆಗಿರೋದು, ನಮಗೆ ಮೂರು ಗಂಟೆಗೆ ಗೊತ್ತಾಗಿರೋದು.
ಇದಾಗಿರೋದು ಒಂದೂವರೆಗೆ.
ಇವರು ಮುಚ್ಚಿಡೋಕ್ಕೆ ಎಲ್ಲ ಏನು ಎಲ್ಲೆಲ್ಲ ಏನೇನು ಪ್ರಯತ್ನ ಮಾಡ್ಬೇಕು ಎಲ್ಲನೂ ಮಾಡಿದ್ದಾರೆ. ಆದರೆ ಸರ್, ನಮ್ಮದು ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕು ತೆರಣೆ ಗ್ರಾಮ. ಸೊ ನಾವು ಅಲ್ಲಿಂದ ನಾವು ಇಲ್ಲಿಗೆ ಬರೋ ಅಷ್ಟರೊಳಗೆ ಮಿನಿಮಮ್ ಅಂದರೆ ಒಂದು ಆರೂವರೆ ಏಳು ಗಂಟೆ ಆಗಿತ್ತು. ನಾವು ಸ್ಟೇಷನ್ಗೆ ಹೋಗ್ತೀವಿ, ಇಲ್ಲೇ ಇಲ್ಲೇ ಇದ್ದಾರೆ, ಪಿ ಎಸ್ ಐ ಇದ್ದಾರೆ, ಪಿ ಸಿ ಇದ್ದಾರೆ, ಎಲ್ಲ ಇದ್ದಾರೆ. ಅವ್ರುಗಳೇನು ಗೌರ್ಮೆಂಟಿಂದ ಬರೋಂಥ ಸವಲತ್ತು ಏನಿದೆ ಅವನ್ನೆಲ್ಲ ನಾನು ಮಾಡಿಸ್ಕೊಡ್ತೀನಿ ಸರ್. ನಮಗೆ ಗೊತ್ತು ಗೌರ್ಮೆಂಟಿಂದ ಬರೋಂಥ ಸವಲತ್ತುಗಳು ಅದೇನು ತಗೋಬೇಕು ಅನ್ನೋದು ನಮಗೆ ಗೊತ್ತಿದೆ. ಆದರೆ ಸರ್, ಒಬ್ಬ ನೆಗ್ಲಿಜೆನ್ಸಿಯಿಂದ ಒಂದು ಪ್ರಾಣ ಹೋಗಿದೆ. ಇನ್ನು ಸರ್, ಇನ್ನು ಇಪ್ಪತ್ತೇಳು ವರ್ಷದ ಹುಡುಗ ಸರ್ ಅವನು, ಇಪ್ಪತ್ತೇಳು ವರ್ಷದ ಹುಡುಗ, ಹೊಟ್ಟೆ ಉರಿದು ಬೆಂಕಿ ಆಗುತ್ತೆ. ಇದೇ ಅವ್ರ ತಂದೆ ಇಲ್ಲಿದ್ದಾರೆ, ಏನು ಮನುಷ್ಯತ್ವ ಬೇಡವಾ ಇವ್ರಿಗೆ? ಅವ್ನು ಕರ್ಸಿ ಅಂದ್ರೆ ಕರೆಸ್ತಾ ಇಲ್ಲ. ಅವನು ಅವನ ಪಡೆಗೆ ಅವನು ಅವ್ನ ಹೆಂಡ್ತಿ ಮಕ್ಳ ಜೊತೆ ಮಲಗಿದಾನೆ. ಇವತ್ತು ಅವ್ನ ಹೆಂಡ್ತಿ ವಿಧವೆ ಆಗಿ ಇಲ್ಲಿ ಬೀದಿಲಿ ಕೂತಿದ್ದಾರೆ. ಯಾರು ಸರ್ ಹೊಣೆ ಅದಕ್ಕೆ?
ಈಗ ಏನು ಅವರ ಧರ್ಮಪತ್ನಿಯ
ಅಲ್ಲ, ಇದಕ್ಕೆ ಯಾರು ಸರ್ ಹೊಣೆ? ಕರ್ಸಿ ಅಲ್ಲಲ್ಲ, ಚೀಫ್ ಇಂಜಿನಿಯರ್ ಬರಬೇಕು. ಇಲ್ಲಿ ಏನಿದೆ, ಏನು ನಡೆದಿದೆ ಪ್ರತಿಯೊಬ್ಬರಿಗೂ ಎಲ್ಲ ಗೊತ್ತಾಗಬೇಕು. ದಯಮಾಡಿ ನಾನು ನಾನು ಇನ್ನೇನು ಇಲ್ಲ, ಕೈ ಮುಗಿದು ಕೇಳ್ಕೊತೀನಿ. ಮುಂದೆ ಇನ್ನು ಯಾವತ್ತೂ ಯಾವ ಲೈನ್ ಮ್ಯಾನ್ಗಳಿಗೂ ಈ ಪರಿಸ್ಥಿತಿ ಬರಬಾರ್ದು ಸರ್. ಎಲ್ಲರಿಗೂ ಹೆಂಡ್ತಿ ಮಕ್ಳು ಇರ್ತಾರೆ ಸರ್. ದಯಮಾಡಿ ಯಾವುದೇ ಕಾರಣಕ್ಕೂ ಯಾರಿಗೂ ಈ ಪರಿಸ್ಥಿತಿ ಬರಬಾರ್ದು. ಇದು ನೆಗ್ಲಿಜೆನ್ಸಿ ಬಂದು K P T C L K P T C L ಅವ್ನು ಯಾರು ಈಗ ನಮ್ಮ ಬಾಳೆಹೊನ್ನೂರು ಸ್ಟೇಷನಲ್ಲಿ ಯಾರು ಇರ್ತಾರೆ ಕೆ ಪಿ ಟಿ ಸಿ ಎಲ್ಲಲ್ಲಿ, ಅವ್ನು ಹೆಲ್ಪರ್ ಆಗಿರ್ಬೋದು, ಮತ್ತು ಅವನು ಎಂಥದ್ದು ಆಪ್ರೇಟರ್ ಆಗಿರ್ಬೋದು, ಅವ್ರ ಅವರ ಒಂದು ನೆಗ್ಲಿಜೆನ್ಸಿ, ಕೇರ್ಲೆಸ್ಸು, ಲೋಫರ್ಗಳು ಒಟ್ಟಿಗೆ ಅನ್ನ ತಿನ್ನಲ್ವ ಅವರು? ಒಟ್ಟಿಗೆ ಅನ್ನ ತಿನ್ನಲ್ವ ಸರ್? ಹೊಟ್ಟೆ ಅವ್ರದ್ದು ಬೆಂಕಿ ಆಗುತ್ತೆ ಇವತ್ತು ನಿಮಗೆ, ಹೊಟ್ಟೆ ಅವ್ರದ್ದು ಬೆಂಕಿ ಆಗುತ್ತೆ. ಆ ಸೂಳೆ ಮಕ್ಕಳು ಒಟ್ಟಿಗೆ ಅನ್ನ ತಿನ್ನಲ್ವಾ? ಚಾರ್ಜ್ ಮಾಡ್ಬೇಕಾ ಸರ್? ಒಂದು ರೂಲ್ಸ್ ಇರುತ್ತೆ. ಏನು ಎಲ್ ಸಿ ಕೊಟ್ಟಾಗ ಒಂದು ಎಲ್ ಸಿ ನಂಬರ್ ಕೊಡ್ತಾರೆ, ಜೆ ಎಲ್ ಸಿ ನಂಬರ್ ಕೊಡ್ತಾರೆ. ಎಲ್ ಸಿ ನಂಬರ್ ಬರ್ಕೊಂಡು ಅವನು ಆ ಯಾರ್ಡ್ಗೆ ಹೋಗ್ಬಿಟ್ಟು ಜಿ ಎಸ್ ಓಪನ್ ಮಾಡಬೇಕಾದ್ರೆ ಓಪನ್ ಮಾಡಿದ ನಂತರ ಒಂದು ಬೋಲ್ಡ್ ನೆತ್ತಾಕ್ಬೇಕು ಅಲ್ಲಿಗೆ ಸ್ಟೇಷನಲ್ಲಿ. ಎಲ್ಲಿ ಸ್ಟೇಷನ್ ಒಳಗಡೆ ಒಂದು ಬೋಲ್ಡ್ ನೆತ್ತಾಕ್ಬೇಕು. ಆಮೇಲೆ ಬೋಲ್ಡ್ ನೆತ್ತಾಕಿದ ನಂತರ ನೀನು ಯಾವ ಲೈನ್ ಎಲ್ ಸಿ ತಗೊಂಡಿದ್ದಾರೆ ಅವ್ರಿಗೆ ಅಲ್ಲಿ ಅರ್ಥಿಂಗ್ ಕೊಡಬೇಕು. ಯಾವ ಪ್ರೊಸೀಜರು ನಡೆಯಲ್ಲ ಸರ್. ಕೆ ಪಿ ಟಿ ಸಿಯಲ್ಲಿ ಯಾವುದೇ ಕಾರಣಕ್ಕೂ ಒಂದು ಕಿಂಚುತ್ತು ಕೆಲಸ ಇರಲ್ಲ. ಬೆಳಗಿಂದ ಸಂಜೆವರೆಗೂ ಹೋಗಿ ಮನೆಗೆ ಎದ್ದು ಬರೋಂಥದ್ದು ಡ್ಯೂಟಿ. ಬೇವರ್ಸಿಗಳಿಗೆ ಅರ್ಥ ಆಗಲ್ವಾ? ಜೀವ, ಎಷ್ಟೋ ಜೀವಗಳು ಲೈನ್ ಮೇಲೆ ವರ್ಕ್ ಮಾಡ್ತಾ ಇರ್ತಾರೆ ಸರ್. ಎಷ್ಟೋ ಜೀವ ಸರ್, ಇವತ್ತು ನನ್ನ ತಮ್ಮವನೇ ಅಂತ ನಾನು ಹೇಳ್ತಾ ಇಲ್ಲ, ಎಷ್ಟೋ ಜೀವಗಳು ಲೈನ್ ಮೇಲೆ ವರ್ಕ್ ಮಾಡ್ತಾ ಇರ್ತಾರೆ. ಆ ನನ್ನ ಮಕ್ಳಿಗೆ ಒಂದು ಜವಾಬ್ದಾರಿ ಬೇಡವಾ? ಆ ನನ್ನ ಮಕ್ಳಿಗೆ ಒಂದು ಜವಾಬ್ದಾರಿ ಬೇಡವಾ ಸರ್? ಎಷ್ಟೆಷ್ಟೋ ಜೀವಗಳು ಲೈನ್ ಮೇಲೆ ವರ್ಕ್ ಮಾಡ್ತಾ ಇರ್ತಾರೆ. ಈ ನನ್ನ ಮಗ ಒಂದು ಎಲ್ ಸಿ ಬೋಲ್ಡ್ ಎದಾಕಿಲ್ಲ, ಅರ್ಥಿಂಗ್ ಕೊಟ್ಟಿಲ್ಲ, ಏನಿಲ್ಲ. ಈ ಪಕ್ಕದ್ದು ಚಾರ್ಜ್ ಮಾಡಕ್ಕೆ ಪಕ್ಕದ ಚಾರ್ಜ್ ಮಾಡಿದ್ದಾನೆ. ಇನ್ನೆಷ್ಟು ನೆಗ್ಲಿಜೆನ್ಸಿ, ಒಂದು ಪ್ರಾಣಕ್ಕೆ ಬೆಲೆ ಅಲ್ವಾ? ನಮಗೆ ಇನ್ನೇನಿಲ್ಲ ಸರ್. ದಯಮಾಡಿ ನೀವು ಯಾರು ಏನು ಎತ್ತ ಅಂತ ಗೊತ್ತಿಲ್ಲ, ನಿಮ್ದು ಯಾವ ಚಾನಲ್ ಏನು ಗೊತ್ತಾ ಗೊತ್ತಿಲ್ಲ ನಮಗೆ. ನಮಗೆ ನ್ಯಾಯ ಕೊಡಿಸಿ, ದಯಮಾಡಿ ನ್ಯಾಯ ಕೊಡಿಸಿ. ಅವ್ನು ಯಾರು ಜೈ ಆಗಿರ್ಬೋದು, ಅವನು ಎಲ್ಪರ್ ಆಗಿರ್ಬೋದು, ಆಪ್ರೇಟರ್ ಆಗಿರ್ಬೋದು, ಅವತ್ತು ಡ್ಯೂಟಿಲಿ ಯಾರಿದ್ರು, ಮತ್ತು ಇಲ್ಲಿ ನಮ್ಮ ಹುಡುಗ ಏನು ವರ್ಕ್ ಮಾಡ್ತಿದ್ದ ಆ ಸ್ಥಳದಲ್ಲಿ ಯಾರಿದ್ರು ಡ್ಯೂಟಿಲಿ, ಯಾ ಜೈ ಲೈನ್ ಮ್ಯಾನು ವಗೇರೆ ವಗೇರೆ ಯಾರಿದ್ರು ಅವರೆಲ್ಲರಿಗೂ ಒಂದು ಪನಿಷ್ ಆಗಬೇಕು. ಇದು ನ್ಯಾಯಬದ್ಧವಾಗಿ ನಡಿಬೇಕು. ಖಂಡಿತವಾಗ್ಲೂ ನಮ್ಮ ಹುಡುಗಂಗೆ, ನಮ್ಮ ಹುಡುಗ ಇವತ್ತು ಏನು ಸಾವಾಗಿದೆ, ಆ ಆ ಸಾವಿಗೂ ನ್ಯಾಯ ಕೊಡಿಸ್ತವೆ ಸರ್. ಒಬ್ಬನೇ ಮಗ ಸರ್, ಅವನೇ ಆಧಾರ ಸ್ತಂಭ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ, ಅವನೇ ಆಧಾರ ಸ್ತಂಭ ಸರ್. ಒಬ್ಬನೇ ಮಗ ಅಂದಮೇಲೆ ಅವ್ರ ತಂದೆ ಈಗ ನೋಡಿದ್ರಲ್ಲ, ಅವ್ರು ಏಜ್ಡ್ ಅವರು, ಅವರೇ ಆಧಾರ ಸ್ತಂಭ, ಅವನೇ ಆಧಾರ ಸ್ತಂಭ
ಅವ್ರಿಗೆ ಮದುವೆ ಆಗಿ ಎಷ್ಟು ಸಮಯಗಳಾಗಿತ್ತು ಸರ್?
ಸರ್. ಮದುವೆಗೆ ಅವನಿಗೆ ಎರಡು ವರ್ಷ ಆಗಿದೆ ಸರ್. ಈಗ ಅವ್ನ ಮಿಸ್ಸಸ್ ಬಂದು ಪ್ರೆಗ್ನೆಂಟು. ಏನು ಸರ್ ಈಗ ಪ್ರೆಗ್ನೆಂಟ್ ಆಗಿದೆ. ಇವತ್ತು ಆ ಮನುಷ್ಯ ಅವನ ಮಗನ ನೋಡೋಕ್ಕೂ ಅಸಾಧ್ಯವಾಗಿ ಇವತ್ತು ಒಂದು ಸಾವಾಗಿದೆ ಅಂತಂದರೆ, ಈ ಲೋಫರ್ಗಳು ಸ್ಟೇಷನಲ್ಲಿ ಡ್ಯೂಟಿ ಮಾಡೋ ಅಂಥವ್ರು ನ್ಯಾಯವಾಗಿ ಡ್ಯೂಟಿ ಮಾಡಬೇಕಾ ಬೇಡವಾ ಸರ್? ಸ್ಟೇಷನಲ್ಲಿ ಬೆಳಗಿನ ಸಂಜೆವರೆಗೂ ಏನೂ ಡ್ಯೂಟಿ ಇರಲ್ಲ, ಏನೂ ಕೆಲಸ ಇರಲ್ಲ. ಒಂದು ಚಾರ್ಜ್ ಮಾಡಬೇಕು, ಎಲ್ ಸಿ ಕೊಡಬೇಕು, ಇಲ್ಲ ಎಂಥದ್ದು ಮತ್ತಿನ್ನೇನು ಕೆಲಸನೇ ಇರಲ್ಲ, ಅದೇನೇ ಇರಲಿ ಆಯ್ತಲ್ವಾ. ಇವ್ರಿಗೆ ಅಟ್ಲೀಸ್ಟು ಪಕ್ಕದ ಎರಡು ಅವನು ಪಕ್ಕದ ಚಾರ್ಜ್ ಮಾಡೋಕ್ಕೆ ಈ ಕಡೆ ಚಾರ್ಜ್ ಮಾಡಿದಂದರೆ ಬೇವರ್ಸಿನ ಮಕ್ಕಳು ಹೊಟ್ಟೆಗೆ ಅನ್ನ ತಿನ್ನಲ್ವಾ? ಅವನಿಗೆ ಖಂಡಿತವಾಗ್ಲೂ ಒಂದು ಮಾತು ಹೇಳ್ತೀನಿ, ಕಾನೂನುಬದ್ಧವಾಗಿ ಖಂಡಿತವಾಗ್ಲೂ ಅವ್ನಿಗೆ ಶಿಕ್ಷೆ ಆಗ್ಬೇಕು. ಆ ಶಿಕ್ಷೆ ಏನಾಗ್ಬೇಕಂದ್ರೆ ಇಡೀ ಕರ್ನಾಟಕಕ್ಕೆ ಗೊತ್ತಾಗಬೇಕು. ಇವತ್ತು ಯಾರು ಎಮ್ ಯು ಎಸ್ ಎಸ್ ಅಲ್ಲಿ ಏನು ವರ್ಕ್ ಮಾಡ್ತಿದ್ದಾರೆ, ಎಮ್ ಎಸ್ ಎಸ್ ದೊಡ್ಡ ಸ್ಟೇಷನ್ ಆಗಿರ್ಬೋದು, ಇಲ್ಲ ಸಿಕ್ಸ್ಟಿ ಸಿಕ್ಸ್ ಕೆ ವಿ ಚಿಕ್ಕ ಸ್ಟೇಷನ್ ಆಗಿರ್ಬೋದು, ವಗೇರೆ ಆಗಿರ್ಬೋದು, ಈ ಪ್ರತಿಯೊಬ್ಬಂಗೂ ಅಲ್ಲಿ ಯಾವನ್ ಎಮ್ ಎಸ್ ಎಸ್ ಅಲ್ಲಿ ಎಲ್ಪರು ಆಪ್ರೇಟ್ರು ವಗೇರೆ ವಗೇರೆ ಯಾವನ್ ಕೆಲಸ ಮಾಡ್ತಾವನೆ ಅವರೆಲ್ಲರಿಗೂ ಇದೊಂದು ಪಾಠ ಆಗಬೇಕು. ಪಾಠ ಆಗಬೇಕು ಅಂದರೆ ಈ ಲೋಫರ್ ಇವತ್ತು ಏನು ಮಾಡಿದಾನೆ ಅವನಿಗೆ ತಕ್ಕ ಶಾಸ್ತಿ ಆಗ್ಬೇಕು ಅಷ್ಟೇ ಸರ್. ಏನಂತಂದರೆ ಅವನು ವೈಯಕ್ತಿಕವಾದಂಥ ಅವನು ಅವನು ವೈಯಕ್ತಿಕವಾದಂಥ ಬೇರೆ ಹಿನ್ನೆಲೆ ಇಟ್ಕೊಂಡು ಇವನ ಮೇಲೆ ದ್ವೇಷಕ್ಕೆ ಇವನು ಕೊಲೆ ಮಾಡಿದಾನೆ ಅಂತ ಹೇಳ್ಬಿಟ್ಟು ನಮ್ಮ ಆರೋಪ.
ಹೇಳಿ.
ಅವನು ಯಾರು ಇವತ್ತು ಏನು ವರ್ಕ್ ಮಾಡ್ತಿದ್ದಾನೆ ಖಂಡಿತವಾಗ್ಲೂ ಇವನಿಗೂ ಅವನಿಗೂ ಮುಂಚೆಯಿಂದನೇ ಒಂದು ಭಿನ್ನಾಭಿಪ್ರಾಯ ಇದ್ದಂತೆ. ಅವ್ನು ವರ್ಕ್ ಮಾಡ್ತಿದ್ದಾನೆ ಅಲ್ಲಿ ಜೈ ಇರ್ತಾನೆ.
ಹಾಂ,
ಇವನು ಕಂಬದ ಮೇಲೆ ಹತ್ತಿದ ಮೇಲೆ ಮೊ ಮೊ ಮನು ಅಂತ ಹೇಳ್ಬಿಟ್ಟು ನಮ್ಮ ಹುಡುಗ ಅವ್ನು ಅವ್ನು ಹತ್ತಿದ ಮೇಲೆ ಮಾದೇವಪ್ಪ ಅಂತ ಹೇಳ್ಬಿಟ್ಟು ಫುಲ್ ನೇಮ್ ಬಂದು ಅವ್ನು ಹತ್ತಿದ ಮೇಲೆ ಏನಾಗುತ್ತೆ, ಇವನಿಗೆ ಬೇರೆಯವ್ರು ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ. ಆ ಹಿನ್ನೆಲೆ ಮೇಲೆ ಇವನಿಗೂ ಅವ್ರಿಗೂ ಮುಂಚೆಯಿಂದನೇ ಯಾವುದೋ ಒಂದು ಎಲ್ ಸಿ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ಕೇಳಿದ್ರೆ ಸಣ್ಣ ಪುಟ್ಟದ್ದು ವರ್ಕ್ ಮಾಡೋಕ್ಕೆ ಎಲ್ ಸಿ ಎಲ್ಲ ಕೇಳ್ತೀರಾ. ಆ ಇಂಟೆನ್ಷನ್ಗೆ ಸ್ವಲ್ಪ ಭಿನ್ನಾಭಿಪ್ರಾಯ ಸ್ಟಾರ್ಟ್ ಆಗಿ ಇವ್ನಿಗೇನೋ ಒಂದು ಮಾಡಬೇಕು, ಮಾಡಿದರೆ ಹೆಂಗೆ ಗೊತ್ತಾ, ಈಗ ಏನೋ ಮಿಸ್ ಆಗಿ ಬೈ ಚಾನ್ಸ್ ಮಿಸ್ ಆಗಿ ನಾನು ಚಾರ್ಜ್ ಮಾಡಿದೆ ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಅವ್ನು ಬೇಕು ಅಂತ ಮಾಡಿರೋ ಅಪರಾಧ ಇದು.
ಓಕೆ ಸರ್, thank you. ನಿಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ನವೀನ್ ಅಂತ ಹೇಳ್ಬಿಟ್ಟು, ನಮ್ಮ ನಮ್ಮ ನಾನು ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕು ಮಳಲಿ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಮೆಂಬರು.
ನಿಮ್ಮ ಮಹದೇವ್ ಅವರು ನಿಮಗೇನಾಗಬೇಕು ಸರ್?
ನಮಗೇನಿಲ್ಲ ಸರ್, ನಮ್ಮ ಗ್ರಾಮಸ್ಥರು.
ಹೌದು, okay sir.
Okay sir, thank you.
ಬನ್ನಿ, ನನ್ನ ಗಂಡನ ಪ್ರಾಣ ಒಂದೇ ಒಂದ್ ಒಂದೇ ಒಂದ್ಸತಿ ಮಾತಾಡಂಗ್ ಮಾಡಿ ಮತ್ತೆ ಮಾತಾಡಂಗ್ ಮಾಡಿ ಮತ್ತೆ ಒಂದೇ ಒಂದ್ಸಲಿ ಮಾತಾಡಂಗ್ ಮಾಡಿ, ಒಂದೇ ಒಂದ್ಸಲಿ ಮಾತಾಡಂಗ್ ಮಾಡಿ, ನೀವು ಒಂದೇ ಒಂದ್ಸತಿ ಮಾತಾಡಂಗ್ ಮಾತಾಡಿ ಮತ್ತೆ.
ಏನಮ್ಮ ಮಾಡೋದು? ಏನಮ್ಮ ಈಗ ತಪ್ಪಾಗೋಗಿದೆ.
ತಪ್ಪಾಗಿ ಹೋಗಿದೆ ಈಗ ನನ್ಗೆ ನನ್ನ ಗಂಡಿಲ್ಲ, ನಾನೇನ್ ಮಾಡ್ಲಿ? ಜೀವನ ಶುರುವಾಗೋಕ್ಕೂ ಮುಂಚೆನೆ ಮುಗ್ದೋಯ್ತು, ನಾನೇನ್ ಮಾಡ್ಲಿ?
ನಮಗೂ ಈಗ ಮಾತಾಡೋಕ್ಕೆ ನಮಗೂ ನಮಗೂ ಕೈಕಾಲೆಲ್ಲ ಆಡ್ತಾ ಇಲ್ಲ. ಆ
ಯಾರಿಗೆ ಹೇಳಿ ನಾನು ನನ್ನ ಗಂಡ? ಯಾರಿಗೆ ಹೇಳಿ? ಯಾರಿಗೆ ಹೇಳಿ ನಾನು?
ನಾವು ಹೇಳೋದು ಇಷ್ಟ ಅಂದರೆ ಅಂದರೆ ನಿಮಗೆ ಸಂಪೂರ್ಣವಾಗಿ ನ್ಯಾಯ ಏನು ಕೊಡಿಸ್ಬೋದು ಆ ಮಟ್ಟದಲ್ಲಿ ನ್ಯಾಯ ಕೊಡಿಸುವಂಥ ಹೋರಾಟವನ್ನು ನಾವು ಮಾಡಿಸ್ಕೋಬೋದು.
ಯಾರಿಗೆ ಹೇಳಿ ನಾನು?
ಆ.